ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಇಶಿತಾ ಅಲ್ಲಿಗೆ ಬಂದಿದ್ದರಿಂದ ಸಂಪತ್ನ ವಿಷಯ ಎಲ್ಲರಿಗೂ ಗೊತ್ತಾಗಿತ್ತು. ಇಷ್ಟೆಲ್ಲ ಗೊತ್ತಾದ ಮೇಲೆ ಇನ್ನೂ ಸತ್ಯ ಮುಚ್ಚಿಡುವುದು ಸರಿಯಲ್ಲ ಎಂದುಕೊಂಡವನು ತಾನು ಪ್ರಣಯ್ ಅಲ್ಲ ಸಂಪತ್ ಎನ್ನುವ ಸತ್ಯವನ್ನು ಎಲ್ಲರ ಮುಂದೆ ಒಪ್ಪಿಕೊಂಡು ಇರುವ ವಿಷಯವನ್ನು ಜೀವನ್ಗೆ ಹೇಳುವ ಹಾಗೆ ಹೇಳುತ್ತಾನೆ. ಆದರೆ ಜೀವನ್ ಮಾತ್ರ ತನಗೂ ಇದಕ್ಕೂ ಸಂಬಂಧನೇ ಇಲ್ಲ, ತನಗೆ ಯಾವ ವಿಷಯ ಕೂಡ ಗೊತ್ತೇ ಇಲ್ಲ ಎನ್ನುವ ಹಾಗೆ ನಾಟಕವಾಡಿದಾಗ ಸಂಪತ್ ಶಾಕ್ ಆಗಿತ್ತು. ಜೀವನ್, ಇದೇನು ಹೇಳ್ತಾ ಇದ್ದೀರಾ ನೀವು? ಪ್ರಣಯ್ ಸತ್ತ ಮೇಲೆ ಸಹನಾ ಮದುವೆ ಆಗುವವರೆಗೂ ಪ್ರಣಯ್ ಆಗಿ ಆ್ಯಕ್ಟ್ ಮಾಡಲು ಕರೆದುಕೊಂಡು ಬಂದಿದ್ದು ನೀವೇ ಅಲ್ವಾ? ಆದರೆ ಈಗ ನೋಡಿದರೆ ನಾನು ಯಾರು ಅನ್ನೋದೇ ಗೊತ್ತಿಲ್ಲ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ಮಾತಾಡ್ತಾ ಇದ್ದೀರಲ್ಲ ಎಂದವನು ನಂತರ ಮನೆಯವರೆಲ್ಲರ ಕಡೆ ತಿರುಗಿ ನೋಡಿ, ಈ ಮನೆ ಮಗ ಪ್ರಣಯ್ ಮೂರು ತಿಂಗಳ ಹಿಂದೆ ಅಷ್ಟೇ ಹೃದಯಾಘಾತದಿಂದ ಸಾವನ್ನಪ್ಪಿದ. ಅದೇ ಸಮಯ ಸ್ಟ್ರೈಕ್ ಒಂದರಲ್ಲಿ ಯಾರೋ ರೌಡಿಗಳು ನನ್ನ ಮುಖಕ್ಕೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದರಿಂದ ನನ್ನ ಫೇಸ್ ಕಂಪ್ಲೀಟ್ ಆಗಿ ಬೆಂದು ಹೋಗಿತ್ತು. ಆಗ ಹೇಗೂ ಪ್ರಣಯ್ ಸತ್ತಿದ್ದ ಎನ್ನುವ ಕಾರಣಕ್ಕೆ ಅವರ ಫೇಸನ್ನು ನನಗೆ ಹಾಕಿ ಸರ್ಜರಿ ಮಾಡಿದ್ದಾರೆ. ಆಮೇಲೆ ಇವರು ಬಂದು ತನ್ ನನ್ನ ತಮ್ಮ ಪ್ರಣಯ್ ಸತ್ತಿದ್ದಾನೆ ಅನ್ನೋದು ಗೊತ್ತಾದರೆ ನನ್ನ ತಂಗಿ ಮದುವೆ ನಿಂತು ಹೋಗುತ್ತೆ, ಅದಕ್ಕೆ ಅವರ ಮದುವೆ ಆಗುವವರೆಗೂ ನೀವು ಬಂದು ಪ್ರಣಯ್ ಆಗಿ ನಮ್ಮ ಮನೆಯಲ್ಲಿ ಇರಿ ಅಂದಿದ್ದಕ್ಕೆ ನಾನು ಇಲ್ಲಿಗೆ ಬಂದಿದ್ದು. ಆದರೆ ಈಗ ನೋಡಿದರೆ ಇವರು ಇದಕ್ಕೂ ತಮಗೂ ಸಂಬಂಧವೇ ಇಲ್ಲ ಅಂತ ಹೇಳುತ್ತಾ ಇದ್ದಾರೆ ಎಂದ ಸಂಪತ್ ಮಾತು ಮುಗಿಸಿದ ಕೂಡಲೇ, ಇಲ್ಲ ಇಲ್ಲ, ಇವನು ಹೇಳ್ತಾ ಇರೋದೆಲ್ಲ ಶುದ್ಧ ಸುಳ್ಳು. ಅಷ್ಟಕ್ಕೂ ನಮ್ಮ ಪ್ರಣಯ್ಗೆ ಯಾವ ಹೃದಯಾಘಾತವೂ ಆಗಿರಲಿಲ್ಲ, ಏನೂ ಇಲ್ಲ. ಹಾಗೆ ಇವನು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ. ಇವನ ಮಾತನ್ನು ಯಾರೂ ನಂಬಬೇಡಿ. ನಮ್ಮ ಪ್ರಣಯ್ಗೆ ಇವನೇ ಏನೋ ಮಾಡಿ ಏನೋ ಕೆಟ್ಟ ಉದ್ದೇಶ ಇಟ್ಟುಕೊಂಡು ಅವನ ವೇಷದಲ್ಲಿ ಇಲ್ಲಿ ಬಂದು ಸೇರಿಕೊಂಡಿದ್ದಾನೆ. ಆದರೆ ಈಗ ಎಲ್ಲರ ಮುಂದೆ ಸಿಕ್ಕಿಬಿದ್ದೆ ಎನ್ನುವ ಕಾರಣಕ್ಕೆ ತಪ್ಪನ್ನೆಲ್ಲ ನನ್ನ ಮೇಲೆ ಹೊರಿಸುತ್ತಿದ್ದಾನೆ ಎಂದು ಜೀವನ್ ಅವನು ಸರಿಸಮವಾದ ಮಾಡಿದಾಗ ಪಾತಾಳಕ್ಕೆ ಇಳಿದ ಅನುಭವವಾಯಿತು ಸಂಪತ್ಗೆ.
ಇಷ್ಟು ದಿನ ಒಬ್ಬ ಒಳ್ಳೆ ಗೆಳೆಯ ಎಂದು ನಂಬಿದ್ದ ಜೀವನ್ ಇಂದು ಕಷ್ಟ ಕಾಲದಲ್ಲಿ ತನ್ನ ಕೈ ಬಿಡುತ್ತಿರುವುದು ಅಲ್ಲದೆ ಸಹಾಯ ಮಾಡಲು ಬಂದು ತನಗೇ ಉಲ್ಟಾ ಹೊಡೆದು ತನ್ನನ್ನೇ ಮನೆಯವರ ಮುಂದೆ ಕೊಲೆಗಾರನ ಪಟ್ಟ ಕಟ್ಟಬಹುದು ಎನ್ನುವುದನ್ನು ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ಪ್ಲೀಸ್ ಇವರ ಮಾತನ್ನು ಯಾರೂ ನಂಬಬೇಡಿ, ಇವರು ಸುಳ್ಳು ಹೇಳ್ತಾ ಇದ್ದಾರೆ. ನನ್ನ ಈ ಮನೆಗೆ ಕರೆಸಿದ್ದೇ ಇವರು. ಪ್ರಣಯ್ ಹೇಗೆ ಮಾತಾಡ್ತಾನೆ, ನಿಮ್ಮ ಜೊತೆ ಎಲ್ಲ ಹೇಗೆ ಇರ್ತಾನೆ, ಅವರ ಅವನ ಹಾವಭಾವ ನಡವಳಿಕೆ ಎಲ್ಲಾನು ಹೇಳಿಕೊಟ್ಟಿದ್ದು ಇವರೇ ಎಂದು ಮನೆಯವರನ್ನೆಲ್ಲ ನಂಬಿಸಲು ನೋಡುತ್ತಾನೆ ಸಂಪತ್. ಹೌದಾ, ಅದಕ್ಕೆಲ್ಲ ಕಾರಣ ನಾನೇ ಅನ್ನೋದಾದರೆ ನನ್ನ ವಿರುದ್ಧ ಒಂದೇ ಒಂದು ಸಾಕ್ಷಿ ತೋರಿಸು ಸಾಕು, ಆಗ ನಾನೇ ತಪ್ಪಿತಸ್ಥ ಅಂತ ಒಪ್ಪಿಕೋತೀನಿ. ಅವನ ಆ ಮಾತಿಗೆ ದಿಕ್ಕು ತೋಚದೆ ಮೌನ ವಹಿಸಿದನು ಸಂಪತ್. ಯಾಕೆಂದರೆ ಅವರಿಬ್ಬರ ನಡುವೆ ನಡೆದಿದ್ದೆಲ್ಲವೂ ಸಂಭಾಷಣೆಯ ಮುಖಾಂತರವಷ್ಟೇ. ಅವನೇ ತನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದು ಎನ್ನುವುದಕ್ಕೆ ಯಾವ ಸಾಕ್ಷಿಯೂ ಇರಲಿಲ್ಲ ಅವನ ಬಳಿ. ತನ್ನನ್ನು ತಾನು ಪ್ರೂವ್ ಮಾಡಿಕೊಳ್ಳಲು ಆಗದೆ ಅಸಹನೆಯಿಂದ ತಲೆ ತಗ್ಗಿಸಿ ನಿಂತುಕೊಂಡವನನ್ನು ನೋಡಿ ವ್ಯಂಗ್ಯವಾಗಿ ನಕ್ಕ ಜೀವನ್, ನೋಡುದ್ರಾ ಎಲ್ಲ ಹೇಗೆ ನಿಂತಿದ್ದಾನೆ ಅಂತ? ಅವನು ನಿಂತಿರೋ ರೀತಿಯಲ್ಲಿಯೇ ಅವನೇ ತಪ್ಪು ಮಾಡಿದ ಮಾಡಿರೋದು ಅಂತ ಚೆನ್ನಾಗಿ ಗೊತ್ತಾಗುತ್ತಿದೆ ಎಂದನು. ಕಳ್ಳನ ಬಾಯಿ ಯಾವಾಗಲೂ ಮುಂದೆ ಎನ್ನುವ ಹಾಗೆ ಜೀವನ್ ಕೂಡ ಮಾತನಾಡುತ್ತಲೇ ಇದ್ದ. ಯಾರೋ ದಿಕ್ಕು ದೆಸೆಯಿಲ್ಲದೆ ಇರುವವನ ಮಾತನ್ನು ಸಾಕ್ಷಿ ಇಲ್ಲದೆ ನಿಜ ಹೇಳಿದರೂ ಯಾರೇ ತಾನು ನಂಬುತ್ತಾರೆ? ಅದೇ ರೀತಿ ಯಾರೊಬ್ಬರೂ ಸಂಪತ್ ಮಾತನ್ನು ನಂಬಲಿಲ್ಲ. ಜೀವನ್ ಹೇಳ್ತಾ ಇರೋದೇ ಸರಿ ಎಂದು ಅವನ ಮಾತನ್ನು ನಂಬಿದರು. ಅಷ್ಟರಲ್ಲೇ ಸಂಪತ್ನ ಎದುರು ಬಂದ ವತ್ಸಲ ಅವನ ಕೆನ್ನೆಗೆ ಜೋರಾಗಿ ಒಂದು ಏಟು ಹಾಕಿದಾಗ ಗೊಂದಲದಲ್ಲಿ ತನ್ನ ಕೆನ್ನೆ ಮೇಲೆ ಕೈ ಇಟ್ಟುಕೊಂಡು ಅವರ ಮುಖ ನೋಡಿದನು ಸಂಪತ್. ಏಯ್ ಪಾಪಿ, ಯಾರೋ ನೀನು? ನನ್ನ ಮಗನನ್ನ ಏನು ಮಾಡಿದೆ? ನನ್ನ ಕಂದ ಎಲ್ಲಿ? ಯಾತಕ್ಕೋಸ್ಕರ ನಮ್ಮ ಮನೆಗೆ ಬಂದು ಸೇರಿಕೊಂಡೆ ಎಂದು ಅವನಿಗೆ ಬೈಯುತ್ತಾ ಅವನ ಕಾಲರ್ ಹಿಡಿದು ಕೇಳೋಕೆ ಶುರು ಮಾಡಿದರು. ಆ ಸಮಯದಲ್ಲಿ ಹೆತ್ತ ಆ ಜೀವಕ್ಕೆ ತನ್ನ ಮಗನಿಗೆ ತೊಂದರೆಯಾಗಿದೆ ಎನ್ನುವುದನ್ನು ಕೇಳಿ ಕೇಳತೀರದ ಸಂಕಟವಾಗುತ್ತಿತ್ತು. ಅಮ್ಮ ಪ್ಲೀಸ್ ನನ್ನ ಮಾತು ನಂಬಿ, ನಾನು ಏನೂ ಮಾಡಿಲ್ಲ ಎಂದು ಹೇಳುತ್ತಿದ್ದವನ ಮಾತನ್ನು ಅರ್ಧಕ್ಕೆ ತಡೆದವರು, ತೂ ಚಂಡಾಳ, ನಿನ್ನ ಹೊಲಸು ಬಾಯಿಯಿಂದ ನನ್ನ ಅಮ್ಮ ಅಂತ ಕರಿಬೇಡ, ಮೊದಲು ನನ್ನ ಮಗ ಎಲ್ಲಿ ಅನ್ನೋದನ್ನು ಬೊಗಳು ಎಂದು ಹೇಳಿದಾಗ ಸಂಪತ್ಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗದೆ ಸುಮ್ಮನೆ ನಿಂತಿದ್ದ. ತನಗೆ ಇಂಥದ್ದೊಂದು ಸಂದರ್ಭ ಬರಬಹುದು ಎನ್ನುವುದು ಅವನ ಕಲ್ಪನೆಗೂ ಮೀರಿದ್ದು. ಆಗ ಮತ್ತೆ ಮಾತನಾಡಿದ ನರಸಿಂಹಯ್ಯ ಅವರು, ವತ್ಸಲ, ನೀನು ಸ್ವಲ್ಪ ಸುಮ್ಮನೆ ಇರಮ್ಮ, ಮೊದಲು ಏನಾಯಿತು ಅನ್ನೋದನ್ನು ಸರಿಯಾಗಿ ವಿಚಾರಿಸೋಣ ಎಂದು ಆ ಜಗಳದ ಮುಂದಾಳತ್ವವನ್ನು ವಹಿಸಿದರು. ಜೀವನ್, ನೀನೇ ಹೇಳು, ನೀನು ಮತ್ತೆ ಪ್ರಣಯ್ ಇಬ್ಬರೂ ಕೂಡ ಒಂದೇ ಮನೆಯಲ್ಲಿ ಅಲ್ಲವಾ ಇದ್ದಿದ್ದು? ಜೊತೆಗೆ ಇಲ್ಲಿ ಬರಬೇಕಾದರೂ ಕೂಡ ಇಬ್ಬರು ಒಟ್ಟಿಗೆ ಬಂದಿರಿ. ಹೀಗಿರುವಾಗ ನಿನ್ನ ಕಣ್ತಪ್ಪಿಸಿ ಪ್ರಣಯ್ ಜಾಗದಲ್ಲಿ ಮತ್ಯಾರೋ ಬರಲು ಹೇಗೆ ಸಾಧ್ಯ?
ಎಂದು ಪ್ರಶ್ನೆ ಕೇಳಿದಾಗ ಜೀವನ್ ತಬ್ಬಿಬ್ಬಾದನು. ಎರಡು ನಿಮಿಷ ಏನು ಹೇಳುವುದು ಎನ್ನುವುದು ತೋಚದೆ ಅತ್ತ ಇತ್ತ ನೋಡಿದವನು ಯಾವ ಸುಳ್ಳು ಹೇಳುವುದು ಎಂದು ಯೋಚಿಸಿ, ತಾತ ಅದು ಅದು ಏನಾಯ್ತಂದ್ರೆ ಎಂದು ತಡ ತಡವರಿಸಿದವನು ನಂತರ, ಅದು ತಾತ, ಸಹನಾ ಮದುವೆ ಹತ್ತಿರ ಬರುತ್ತಿರುವಾಗ ಮನೆಯವರೆಲ್ಲ ನನಗೆ ಫೋನ್ ಮಾಡಿ ಮನೆಗೆ ಬನ್ನಿ ಇಬ್ಬರೂ, ಮದುವೆ ಹತ್ತಿರ ಬರುತ್ತಿದೆ ಎಂದು ಕರೆಯುತ್ತಿರುವಾಗ ಪ್ರಣಯ್ ಎಲ್ಲೋ ಕೆಲಸದ ಮೇಲೆ ಔಟ್ ಆಫ್ ಸ್ಟೇಷನ್ ಹೋಗಿದ್ದಾನೆ ಅಂತ ನಿಮಗೆ ಹೇಳಿದೆ ಅಲ್ವಾ? ಆ ಸಮಯದಲ್ಲಿ ಪ್ರಣಯ್ಗೆ ಏನು ಮಾಡಿ ಅವರ ಜಾಗಕ್ಕೆ ಇವನು ಯಾರಿಗೂ ಗೊತ್ತಾಗದ ಹಾಗೆ ನನಗೂ ಗೊತ್ತಾಗದ ಹಾಗೆ ಬಂದು ಸೇರಿಕೊಂಡಿದ್ದಾನೆ. ಅಲ್ಲಿಂದ ಬಂದ ಮೇಲೇ ನಾನು ಪ್ರಣಯ್ ಅಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ವ್ಯತ್ಯಾಸವನ್ನು ಗಮನಿಸ್ ಗಮನಿಸಿದ್ದೆ. ಆದರೆ ಆಗ ಅದರ ಕಡೆ ಹೆಚ್ಚು ಗಮನ ಕೊಡಲಿಲ್ಲ. ಆದರೆ ಆ ಬದಲಾವಣೆಗೆ ಏನು ಕಾರಣ ಅನ್ನೋದು ಈಗ ನನಗೆ ಗೊತ್ತಾಗುತ್ತಿದೆ. ಈಗ ಟೆಕ್ನಾಲಜಿ ತುಂಬ ಮುಂದುವರೆದಿದೆ ತಾತ, ಅದನ್ನು ಬಳಸಿಕೊಂಡು ಏನು ಬೇಕಾದರೂ ಮಾಡಬಹುದು ಎಂದು ಸತ್ಯದ ತಲೆ ಮೇಲೆ ಹೊಡೆದ ರೀತಿ ಸುಳ್ಳು ಹೇಳಿದಾಗ ನರಸಿಂಹಯ್ಯ ಅವರನ್ನು ಸೇರಿಸಿ ಮನೆಯವರೆಲ್ಲರೂ ಜೀವನ್ ಮಾತನ್ನು ನಿಜ ಎಂದು ನಂಬಿದರು. ಆದರೆ ಎಲ್ಲವನ್ನೂ ನೋಡುತ್ತಾ ನಿಂತಿದ್ದ ಇಶಿತಾಗೆ ಮಾತ್ರ ಇಲ್ಲಿ ಏನು ನಡೆಯುತ್ತಿದೆ ಎನ್ನುವುದು ಅರ್ಥವೇ ಆಗುತ್ತಿರಲಿಲ್ಲ. ಸುಮ್ಮನೆ ಗೊಂಬೆಯ ಹಾಗೆ ಎಲ್ಲರ ಮಾತನ್ನು ಕೇಳುತ್ತಾ ನಿಂತಿದ್ದಳು. ಯಾರೊಬ್ಬರೂ ತನ್ನ ಮಾತನ್ನು ನಂಬದೇ ಇದ್ದಾಗ ಸಂಪತ್ ನೇರವಾಗಿ ನೀತುವಿನ ಎದುರು ಬಂದು ನಿಂತನು. ನೀತು, ನಾನು ಹೇಳೋದನ್ನ ನೀನಾದರೂ ನಂಬು. ನಾನು ಯಾರಿಗೂ ಮೋಸ ಮಾಡಿಲ್ಲ. ನಾನು ಪ್ರಣಯ್ ಅಲ್ಲ ಅನ್ನೋ ವಿಷಯ ನಿನಗೆ ಮೊದಲೇ ಹೇಳಬೇಕು ಅಂತ ತುಂಬ ಸಾರಿ ಪ್ರಯತ್ನ ಪಟ್ಟೆ. ಆದರೆ ಹೇಳಲು ಆಗಲಿಲ್ಲ. ಹಾಗೆ ನಿನ್ನ ಮೇಲೆ ನಾನು ಇಟ್ಟಿರುವ ಪ್ರೀತಿಯೂ ಸುಳ್ಳಲ್ಲ. ಪ್ಲೀಸ್ ನೀನಾದರೂ ನನ್ನ ನಂಬು ನೀತು ಎಂದು ಅವಳ ಎರಡು ಕೈಯನ್ನು ಹಿಡಿದು ದೀನವಾಗಿ ಕೇಳಿದನು. ಹೇಳಬೇಕು ಎಂದರೆ ಅಲ್ಲಿ ಎಲ್ಲರಿಗಿಂತ ಹೆಚ್ಚು ಶಾಕ್ ಆಗಿದ್ದು ಮಾತ್ರ ನೀತುವಿಗೆ. ಈಗ ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ ತಾನು ಈ ಮನೆಗೆ ಸೇರಿದವಳಲ್ಲ ಎನ್ನುವ ಆಘಾತದಿಂದ ಸುಧಾರಿಸಿಕೊಳ್ಳುವ ಮೊದಲೇ ತನ್ನ ಪ್ರೀತಿ ಕೂಡ ಸುಳ್ಳು, ತಾನು ಪ್ರೀತಿಸಿದ ವ್ಯಕ್ತಿಯೂ ಕೂಡ ಸುಳ್ಳು ಎನ್ನುವ ವಿಷಯ ಗೊತ್ತಾಗಿ ಅವಳ ಮನಸ್ಸಿನ ಸ್ಥಿಮಿತವನ್ನೇ ಕಳೆದುಕೊಂಡಿದ್ದಳು. ಅವನಿಂದ ಕೈ ಬಿಡಿಸಿಕೊಂಡು ಎರಡು ಹೆಜ್ಜೆ ಹಿಂದೆ ಸರಿದವಳಿಗೆ ಏಕಾಏಕಿ ದೇಹದಲ್ಲಿ ಇರುವ ಶಕ್ತಿಯೆಲ್ಲ ಒಂದೇ ಬಾರಿಗೆ ಸೋರಿ ಹೋದ ಹಾಗೆ ಪ್ರಜ್ಞೆ ತಪ್ಪಿದವಳನ್ನು ಕೂಡಲೇ ತನ್ನ ತೋಳಿನಲ್ಲಿ ಹಿಡಿದುಕೊಂಡಿದ್ದ ಸಂಪತ್, ನೀತು, ನೀತು ಏನಾಯಿತು, ಕಣ್ಬಿಡು ಪ್ಲೀಸ್ ಎಂದು ಗಾಬರಿಯಲ್ಲಿಯೇ ಅವಳ ಕೆನ್ನೆ ತಟ್ಟಿ ಎಚ್ಚರಿಸೋಕೆ ಪ್ರಯತ್ನ ಪಡುತ್ತಿದ್ದ ಸಂಪತ್ತನ್ನು ಜೋರಾಗಿ ಹಿಂದೆ ತಳ್ಳಿದ ಜೀವನ್, ಏಯ್ ಬಿಡು ಅವಳನ್ನ, ಅವಳನ್ನ ಮುಟ್ಟೋ ಯೋಗ್ಯತೆ ಕೂಡ ನಿನಗೆ ಇಲ್ಲ ಎಂದವನು ನಂತರ, ಆಗಿದೆ ಸುಳ್ಳು ಹೇಳಿಕೊಂಡು ನಮ್ಮನೆಗೆ ಬಂದು ನಮ್ಮನ್ನೆಲ್ಲ ಯಾಮಾರಿಸಿದ್ದು ಅಲ್ಲದೆ ನಮ್ಮ ಮನೆಯ ಹುಡುಗಿಯನ್ನೇ ಪ್ರೀತಿ ಪ್ರೇಮ ಎನ್ನುವ ಹೆಸರಿನಲ್ಲಿ ಅವಳನ್ನ ಮರಳು ಮಾಡೋಕೆ ಪ್ರಯತ್ನ ಪಡುತ್ತಿದ್ದೀಯಾ?
ಅಲ್ವಾ ಎಂದು ಕೋಪದಿಂದ ಹೇಳಿದ ಜೀವನ್ ನಂತರ ತನ್ನ ಅಪ್ಪ ಮತ್ತು ಚಿಕ್ಕಪ್ಪನ ಕಡೆ ತಿರುಗಿ, ಅಪ್ಪ, ಚಿಕ್ಕಪ್ಪ, ಇನ್ನೂ ಏನು ಮುಖ ನೋಡ್ತಾ ಇದ್ದೀರಾ, ಫೋನ್ ಮಾಡಿ ಪೊಲೀಸರಿಗೆ. ಇವನು ನಮ್ಮ ಮಾತಿಗೆಲ್ಲ ಬಗ್ಗುವುದಿಲ್ಲ. ಇವನಿಗೆ ಏನಿದ್ದರೂ ಪೊಲೀಸರಿಂದ ಪೊಲೀಸರ ರೀತಿಯೇ ಸರಿ ಎಂದು ಹೇಳಿ ನಂತರ ನೀತುವನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡು ಹೋಗಿ ರೂಮಿನಲ್ಲಿ ಮಲಗಿಸಿ ಬಂದನು. ಒಂದು ಗಂಟೆಯ ನಂತರ ಇನ್ಸ್ಪೆಕ್ಟರ್, ಇವನೇ ಅವನು, ಅರೆಸ್ಟ್ ಮಾಡಿ ಇವನನ್ನು. ಜೊತೆಗೆ ನನ್ನ ತಮ್ಮ ಎಲ್ಲಿದ್ದಾನೆ, ಅವನಿಗೆ ಏನು ಮಾಡಿದ್ದಾನೆ ಎನ್ನುವುದನ್ನು ಇವನು ಬಾಯಿ ಬಿಡುವ ಹಾಗೆ ಮಾಡಿ ಪ್ಲೀಸ್. ನಮಗೆಲ್ಲ ನಮ್ಮ ಪ್ರಣಯ್ನ ಮರಳಿ ಸಿಗುವ ಹಾಗೆ ಮಾಡಿ. ಇದರಲ್ಲಿ ಇವನೊಬ್ಬನ ಕೈವಾಡ ಇದೆಯೋ ಅಥವಾ ಇವನ ಜೊತೆ ಮತ್ಯಾರಾದರೂ ಶಾಮೀಲ್ ಆಗಿದ್ದಾರಾ ಎನ್ನುವುದನ್ನು ನಾಲ್ಕು ಬಾರಿಸಿ ಬಾಯಿ ಬಿಡಿಸಿ ಎಂದು ಅಬ್ಬರಿಸಿದ ಹಾಗೆ ಹೇಳಿದ ಜೀವನ್ ಮಾತಿಗೆ, you don't worry mister Jeevan, ನಮ್ಮ ಕೆಲಸನೇ ಅದು. ಸರಿಯಾಗಿ ಬಾರಿಸಿದರೆ ಸತ್ಯ ತಾನಾಗೇ ಹೊರಗೆ ಬರುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಏನಾದರೂ ಅಮೂಲ್ಯವಾದ ವಸ್ತುಗಳು ಅಥವಾ ಚಿನ್ನಾಭರಣ ಏನಾದರೂ ಕಾಣೆಯಾಗಿದೆಯಾ ಅನ್ನೋದನ್ನು ಕೂಡ ನೋಡಿ ನಮಗೆ ತಿಳಿಸಿ ಎಂದು ಹೇಳಿದವರು ಸಂಪತ್ತನ್ನು ಪೊಲೀಸ್ ಸ್ಟೇಷನ್ಗೆ ಎಳೆದುಕೊಂಡು ಹೊರಟರು.